ಖ್ಯಾತ ರ್ಯಾಪರ್ Chandan Shetty ಮತ್ತು ನಟಿ Niveditha Gowda ದಾಂಪತ್ಯದಲ್ಲಿ ಬಿರುಕುಂಟಾಗಿದ್ದು, ವಿಚ್ಛೇದನಕ್ಕಾಗಿ ಕೋರ್ಟ್ ಮೆಟ್ಟಿಲೇರಿದ್ದಾರಂತೆ. ಹೌದು, ನಿನ್ನೆ ಮೊನ್ನೆವರೆಗೂ ಒಟ್ಟಾಗಿ ಓಡಾಡಿಕೊಂಡಿದ್ದ Chandan Shetty ಮತ್ತು Niveditha Gowda ದಾಂಪತ್ಯ ಜೀವನಕ್ಕೆ ಗುಡ್ ಬೈ ಹೇಳ ಹೊರಟಿದ್ದಾರೆ. ಕನ್ನಡದ ಬಿಗ್ ಬಾಸ್ ಸೀಸನ್ ಐದರಲ್ಲಿ ಇವರಿಬ್ಬರು ಸ್ಪರ್ಧಾಳುಗಳಾಗಿದ್ರು. ಅದೇ ಹೊತ್ತಲ್ಲಿ ಇವರಿಬ್ಬರ ನಡುವೆ ಪ್ರೇಮಾಂಕುರವಾಗಿತ್ತು. ಬಳಿಕ ಮೈಸೂರಿನ ದಸರಾ ಉತ್ಸವದಲ್ಲಿ Chandan Shetty ನಿವೇದಿತಾಗೆ ಪ್ರಪೋಸ್ ಮಾಡಿದ್ದು ಕೂಡ ಭಾರೀ ಸುದ್ದಿಯಾಗಿತ್ತು. ಆ ಬಳಿಕ ಎರಡ್ ಸಾವಿರದ ಇಪ್ಪತ್ತರ ಫೆಬ್ರವರಿ ಇಪ್ಪತ್ತಾರರಂದು ಈ ಜೋಡಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿತ್ತು. ಮೈಸೂರಿನ ಸ್ಪೆಕ್ಟ್ರಾ ಕನ್ವೆನ್ಷನ್ ಹಾಲ್ನಲ್ಲಿ ನಡೆದ ಮದುವೆ ಸಮಾರಂಭದಲ್ಲಿ ಸ್ಯಾಂಡಲ್ವುಡ್ನ ನಟ ನಟಿಯರು ಭಾಗಿಯಾಗಿ ಶುಭ ಕೋರಿದ್ರು. ಪುನೀತ್ ರಾಜ್ಕುಮಾರ್ ದಂಪತಿ, ಧ್ರುವ ಸರ್ಜಾ ದಂಪತಿ, ನಿರ್ದೇಶಕ ಚೇತನ್ ಕುಮಾರ್, ರಘು ಶಾಸ್ತ್ರಿ, ನಟ ಶ್ರೇಯಸ್ ಮಂಜು, ಶೈನ್ ಶೆಟ್ಟಿ, ನಟಿ ಅದ್ವಿತಿ ಶೆಟ್ಟಿ, ಹೀಗೆ ನಾನಾ ಸ್ಟಾರ್ಸ್ ಇವರಿಬ್ಬರ ದಾಂಪತ್ಯ ಜೀವನದ ಮುನ್ನುಡಿಗೆ ಸಾಕ್ಷಿಯಾಗಿದ್ರು. ಆದ್ರೀಗ ಇವರಿಬ್ಬರ ವೈವಾಹಿಕ ಜೀವನ ಐದು ವರ್ಷ ಪೂರೈಸುವ ಮೊದಲೇ ಮುರಿದು ಬಿದ್ದಿದೆ. ತಮ್ಮ ವೃತ್ತಿ ಜೀವನದ ದೃಷ್ಟಿಯಿಂದ ಈ ನಿರ್ಧಾರಕ್ಕೆ ಬಂದಿದ್ದಾರೆ ಎನ್ನಲಾಗ್ತದೆ. ಆದ್ರೆ ಚಂದನ್ ಆಗಲಿ ಅಥವಾ Niveditha Gowda ಆಗಲಿ ಈ ಬಗ್ಗೆ ಎಲ್ಲಿಯೂ ಇನ್ನೂ ಮಾತನಾಡಿಲ್ಲ.